ಎಲ್ರಿಗೂ ನಮಸ್ಕಾರ, welcome to my channel. ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಫಾರ್ಮ್ ಮಾಡೋರು ಏನು ಹಸು ಫಾರ್ಮ್ ಮಾಡಬೇಕು ಅಂತ ಆಸಕ್ತಿಯಿಂದ ಯುವಕರು ಇರ್ತೀರಿ, ಅವರು ದಯಮಾಡಿ ಈ ವಿಡಿಯೋವನ್ನು ನೋಡಿ, ನಿಮಗೆ ಅನುಕೂಲ ಆಗ್ಬೋದು. ಇವತ್ತು ಅದ್ರ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಉದಾಹರಣೆಗೆ ಒಂದು 10 ಹಸು ಅಂತ ನಾವು ತಗೊಳ್ಳೋಣ. ಒಂದು 10 ಹಸು, 10ರಿಂದ 15 ಹಸು ಅಂತಾನೆ ಇಟ್ಕೊಳ್ಳಿ. ನಾನು 10 ಹಸುಗೆ ಕ್ಯಾಲ್ಕುಲೇಷನ್ ಹಾಕ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಹಸು ಸೆಲೆಕ್ಷನ್ ಮಾಡ್ಬೇಕಾದ್ರೆ ಹಳ್ಳಿ ಜನಗಳ ಸೆಲೆಕ್ಷನ್ ಬೇರೆ ಇರ್ತದೆ. ನೀವು ಫಾರ್ಮ್ ಮಾಡ್ಬೇಕಾದರೂ ಹಸುನ ಮಿನಿಮಮ್ 1 ಲಕ್ಷದಿಂದ 1,20,000 ರೂಪಾಯಿ ಕೊಟ್ಟು ಬ್ರೀಡ್ ಇರೋ ಅಂತ ಹಸುಗಳನ್ನ ನೀವು ಖರೀದಿ ಮಾಡ್ಬೇಕಾಗ್ತದೆ. ಯಾಕೆ ಅಂದ್ರೆ ಹಳ್ಳಿ ಜನಗಳಿಗೆ ನಾರ್ಮಲ್ ಬ್ರೀಡ್ ಇದ್ರು ನಡೀತದೆ, ನೀವು ಬ್ರೀಡ್ ಸೆಲೆಕ್ಷನ್ ಮಾಡಬೇಕು. ನನ್ನ ಒಂದು ಅನುಭವ ಸ್ನೇಹಿತರೆ, ನಾನು ಒಂದು 12 ಹಸು ಸಾಕಿದ್ದಾಗ ಅದರಲ್ಲಿ ಬಂದಂತ ಆದಾಯ ನಷ್ಟಗಳನ್ನ ನಾವು ನಿಮ್ಮ ಮುಂದೆ ಇಡ್ತೀನಿ ಸ್ನೇಹಿತರೆ. ಬನ್ನಿ, ಇವತ್ತು ಒಂದು 10 ಹಸುಗೆ ಕ್ಯಾಲ್ಕುಲೇಷನ್ ಮಾಡೋಣ. ಉದಾಹರಣೆಗೆ 10 ಹಸು ನಾನು ಇವತ್ತು ಕೊಂಡ್ಕೊತೀನಿ. 10 ಹಸುನೂ ಕೂಡ ಯಾವುದು ಕಳಪೆ ಹಸು ನೀವು ಕೊಳ್ಳಂಗಿಲ್ಲ. ಅದ್ರ ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಹಸು ಯಾವ ತರ ನಾವು ಖರೀದಿ ಮಾಡಬೇಕು, ಹಸುನ ಏನೇನ್ ನೋಡ್ಬೇಕು ನಾವು ಹಸುನಲ್ಲಿ, ಅದೆಲ್ಲ ನಾನು ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಇವತ್ತು ಓನ್ಲಿ ನಮ್ಗೆ ಎಷ್ಟು ಖರ್ಚಾಗ್ತದೆ, ಎಷ್ಟು ಹಾಲು ಕೊಡುತ್ತೆ ಅನ್ನೋದೊಂದು ಸಿಂಪಲ್ ಆಗಿ ಕ್ಯಾಲ್ಕುಲೇಷನ್ ನಾನು ನಿಮ್ಮ ಮುಂದೆ ಇವತ್ತು ಇಡ್ತೀನಿ. ಬನ್ನಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, 10 ಹಸು ನಾವು 1ನೇ ತಾರೀಕಲ್ಲಿ ತರ್ತೀವಿ. ಉದಾಹರಣೆಗೆ 10 ಹಸುನ ನಾವು ಒಂದು 21ರಿಂದ 25 ದಿವಸದ ಮುಂಚೆ ನಾವು ಹಸುಗಳನ್ನ ತರಬೇಕು. ತಂದು 25 ದಿವಸ ನಾವು ಹಸುಗಳನ್ನ ನಮ್ಮ ಕೊಟ್ಟಿಗೆಗೆ, ನಮ್ಮ ಏನು ಫಾರ್ಮ್ಗೆ ಒಂದ್ ಕಳಂಗೆ ನಾವು ಮಾಡ್ಬೇಕದ. ಅದಾದ ನಂತರ ಅದು 1ನೇ ತಾರೀಕಿಗೆ ಕರು ಹಾಕುತ್ತೆ ಅಂತ ಉದಾಹರಣೆಗೆ ಇದು 1ನೇ ತಾರೀಕಿಗೆ ನಮ್ಗೆ 10 ಹಸುಗಳು ಕರು ಹಾಕಿದಾವೆ. 10 ಹಸು ಕರು ಹಾಕಿದಾಗ ಮೊದಲು ನಾವು ಖರ್ಚುಗಳನ್ನ ಬರ್ಕೊಳ್ಳೋಣ. ಖರ್ಚು ಏನೇನು? ಫಸ್ಟ್ ಬರೋದು ಫೀಡು. ಫೀಡು ಒಂದು ಹಸು 12ರಿಂದ 13, 14 ಲೀಟರ್ ಕೊಡೋ ಹಸುಗಳಿಗೆ ಮಿನಿಮಮ್ ಬೆಳಗ್ಗೆ 3 ಕೆಜಿ ತಿಂಡಿ, ಸಂಜೆ 3 ಕೆಜಿ ಒಳ್ಳೆ ಗುಣಮಟ್ಟದ ತಿಂಡಿ ಕೊಡ್ಬೇಕು ನೀವು. ಅಂದ್ರೆ ಯಾವುದೋ ಒಂದು 900, 1000 ರೂಪಾಯಿ ಕೊಡೋಕ್ ಹೋಗ್ಬೇಡಿ. ಅಟ್ಲೀಸ್ಟ್ ಒಂದು 1250, 300, 350 ಆ ತರ ಕೊಡಿ. ನಾನಿಲ್ಲಿ 1300 ರೂಪಾಯಿದು ಒಂದು ಹಾಕೊಂಡಿದ್ದೀನಿ ಕ್ಯಾಲ್ಕುಲೇಷನ್ಗೆ ಒಂದು ಮೂಟೆಗೆ. ಈಗ ನಿಮ್ದು ಟೋಟಲ್ 1 ಇಯರ್ಗೆ ನಾವು ತಗೊಳ್ಳೋಣ. ಉದಾಹರಣೆಗೆ ಒಂದು ವರ್ಷಕ್ಕೆ ನಮ್ಗೆ ಮೇವು ಎಷ್ಟು ಬೇಕು, ಎಷ್ಟು ಫೀಡ್ ಬೇಕು. ಫೀಡು 10 ಹಸು ಇದಾವೆ. ಒಂದು ದಿವಸಕ್ಕೆ ಒಂದು ಹಸುಕ್ಕೆ ಬೆಳಗ್ಗೆ 3 ಕೆಜಿ, ಸಂಜೆ 3 ಕೆಜಿ ಅಂದ್ರೆ 6 ಕೆಜಿ ಫೀಡ್ ಬೇಕಾಗ್ತದೆ. 6 ಕೆಜಿ ಪ್ರತಿ ದಿವಸ ಬೇಕು ಅಂದ್ರೆ 10 ಹಸುಗೆ 60 ಕೆಜಿ ಫೀಡ್ ಆಯ್ತು. ಅದೇ ತರ ನಾವು 390 ದಿವಸಕ್ಕೂ ಕೂಡ ನಾವು ಫೀಡ್ ಕೊಡ್ಲೇಬೇಕು. ಸೇಮ್ ಫೀಡ್ ಕೊಡ್ಬೇಕು ಸ್ನೇಹಿತರೆ. ನೀವು ಕರು ಹಾಕ್ದಾಗ ಒಂಥರ, ಗಬ್ದಲ್ಲಿ ಒಂಥರ ಹಾಕಕ್ ಹೋಗ್ಬೇಡಿ. ಯಾಕೆಂದ್ರೆ ನೆಕ್ಸ್ಟ್ ನಿಮ್ಗೆ ನೆಕ್ಸ್ಟ್ ಲ್ಯಾಕ್ಟೇಷನ್ಗೆ ಹಾಲು ಇಳುವರಿ ಬರಬೇಕು ಅಂದ್ರೆ ನೀವು ಕಂಟಿನ್ಯೂಟಿ ಇದೇನ್ 3 ಕೆಜಿ ಇತ್ತು, 3 ಕೆಜಿನೇ ಕಂಟಿನ್ಯೂಟಿ ಮಾಡ್ಬೇಕಾಗುತ್ತೆ. ಅವಾಗ ಏನಾಗುತ್ತೆ, ಹಸು ಚೆನ್ನಾಗಿ ಫಲವತ್ತತೆ ಆಗಿರ್ತದೆ. ಅದರಿಂದ 60 ಕೆಜಿ ಇಂಟು 390 ದಿವಸ ಅದನ್ನ ನಾವು ಗುಣಾಕಾರ ಮಾಡಿದ್ರೆ 23,400 ಕೆಜಿ ನಾವು ಫೀಡ್ ಕೊಟ್ಟಿರ್ತೀವಿ 10 ಹಸುಗೆ ಟೋಟಲ್ ಒಂದು ವರ್ಷದಲ್ಲಿ 390 ದಿವಸದಲ್ಲಿ. ಓಕೆನಾ? ನಾವು 27 ರೂಪಾಯಿ ಕೆಜಿ ಫೀಡ್ ಹಾಕ್ತಾ ಇದೀವಿ.
ಆ 27 ರೂಪಾಯಿ ಫೀಡ್ ಹಾಕಿದ್ರೆ 6,31,800 ರೂಪಾಯಿ ಫೀಡಿಗೆ ಖರ್ಚಾಗುತ್ತೆ ಸ್ನೇಹಿತರೆ. 10 ಹಸು ನಾವು ಸಾಕಣೆ ಮಾಡ್ತೀನಿ ಅಂದ್ರೆ ಒಂದು ವರ್ಷಕ್ಕೆ 390 ದಿವಸಕ್ಕೆ 6,31,800 ರೂಪಾಯಿ ದುಡ್ಡು ನಮಗೆ ಫೀಡಿಗೆ ಬೇಕು ಸ್ನೇಹಿತರೆ. ಓಕೆ, ಇನ್ನೊಂದು ಮೇವು. ಮೇವು ಎಷ್ಟು ಪ್ರಮಾಣದಲ್ಲಿ ಹಾಕ್ಬೇಕು ಅದು ಕೆಲವರಿಗೆ ಗೊತ್ತಿರಲ್ಲ. ಸುಮ್ಮನೆ ಜಾಸ್ತಿ ಹಾಕ್ತೀರಿ, ಜಾಸ್ತಿ ಹಾಕಿದ್ರೆ ವೇಸ್ಟು. ಒಂದು ಒಳ್ಳೆ ಹಸುಗೆ 18 kg ಹಾಕ್ಬೋದು ನೀವು, ಅದು ನಿಮ್ಮ ನಿಮ್ಮ ಡಿಪೆಂಡು. ನಾನು ಹಾಕ್ತಾ ಇದ್ದಿದ್ದು ಸಣ್ಣ ಹಸುಗಳಿಗೆ 15 kg, ಸ್ವಲ್ಪ ದಪ್ಪ ಹಸುಗಳಿಗೆ 14-15 ಲೀಟರ್ ಕೊಡುವಂಥದಕ್ಕೆ 18 kg, ಬೆಳಗ್ಗೆ 18 kg, ಸಂಜೆ 18 kg ಮೇವು ಹಾಕ್ತಾ ಇದ್ದೆ. ಒಂದು ದಿವಸಕ್ಕೆ ಒಂದು ಹಸುಕ್ಕೆ 36 kg ಬೀಳುತ್ತೆ. ಅದನ್ನ ನಾವು 10 ಹಸುಗೆ ಇಂಟು ಮಾಡ್ಕೊಂಡ್ರೆ 360 kg ಪ್ರತಿ ದಿವಸ ಮೇವು ಹಾಕ್ಬೇಕು ನಾವು. ಅದನ್ನ ಸೀದಾ 390ರಲ್ಲಿ ಇಂಟು ಮಾಡ್ಕೊಳ್ಳಿ, 390 ದಿವಸಕ್ಕೆ ಡಿವೈಡೆಡ್ ಮಾಡಿ ಇಂಟು ಮಾಡ್ಕೊಳ್ಳಿ. ಅಲ್ಲಿಗೆ ನಮಗೆ 1,40,400 kg ಮೇವು ಬೇಕಾಗ್ತದೆ. 1 kg 4 ರೂಪಾಯಿ ಬೀಳುತ್ತೆ ಸ್ನೇಹಿತರೆ. ಇದರಲ್ಲಿ ನೀವು ಗಮನ ಇಟ್ಕೊಂಡು ಬಹಳ ಇದೊಂದು ಅಂಶ ಇದೆಯಲ್ಲ, ಇದು ಬಹಳ ಸೆನ್ಸಿಟಿವ್. ಏನಪ್ಪಾ ಅಂತಂದ್ರೆ ಹಸುನ ನೀವು ಫಾರ್ಮ್ ಮಾಡ್ತೀನಿ ಅಂದ್ರೆ ನೀವು ಸೈಲೇಜ್ ಇರೋಂಥ ಫ್ಯಾಕ್ಟ್ರಿಗಳಿಗೆ ಹೋಗಿ ನೀವೇನಾದ್ರೂ ತಂದ್ರೆ ನಿಮ್ಗೆ ಲಾಸ್ ಸಿಕ್ಕಾಪಟ್ಟೆ ಇರುತ್ತೆ. ಏಕೆಂದ್ರೆ ಕೆಲವೊಂದ್ಸತಿ ನಿಮ್ಗೆ 5 ರೂಪಾಯಿಗೂ ಸಿಗ್ಬೋದು ಸೈಲೇಜು ಫ್ಯಾಕ್ಟ್ರಿಲಿ, 8 ರೂಪಾಯಿ 9 ರೂಪಾಯಿ ಗಂಟ ಹೋಗ್ತದೆ. ನೀವು ಹಸು ಮಾಡ್ಬೇಕಾದ್ರೆ ನೀವೇನ್ ಫಾರ್ಮ್ ಮಾಡ್ತಾ ಇರ್ತೀರಾ, ಏನಾದ್ರೂ ಸ್ಟ್ರಕ್ಚರ್ ಆಗ್ತಾ ಇರ್ತೀರಾ, ಅವಾಗ್ಲೇ ನೀವು ಸೈಲೇಜ್ ಗುಂಡಿ ತೆಗೆಸ್ಕೋಬೇಕು. ಸೈಲೇಜ್ ಶೇಖರಣೆಗೆ ನಿಮ್ಮ ಅಟ್ಲೀಸ್ಟ್ 6 ತಿಂಗಳಿಗಾಗಂತ ಸೈಲೇಜ್ ನೀವು ಶೇಖರಣೆ ಮಾಡ್ಬೇಕಾಗ್ತದೆ ಸ್ನೇಹಿತರೆ. ಅವಾಗ ಮಾಡಿದ್ರೆ ನಿಮ್ಗೆ 4 ರೂಪಾಯಿ ಬೀಳುತ್ತೆ, ಇಲ್ಲ ಅಂದ್ರೆ ತುಂಬಾ ವೇರಿ ಆಗುತ್ತೆ ಒಂದೊಂದು ಏರಿಯಾದಲ್ಲಿ ಒಂದೊಂದ್ ಕಡೆ. ಈಗ ಉದಾಹರಣೆ ನಮ್ ಕಡೆ ಎಲ್ಲ ಈಗ 1 ರೂಪಾಯಿ 80 ಪೈಸಾ ಅಳ್ಜೋಳದ ಕಡ್ಡಿ ಸಿಗ್ತವೆ, 2 ರೂಪಾಯಿ. ಅದನ್ನ ನಾವು ವರ್ಕರ್ಸ್ನ ಕರ್ಕೊಂಡು ಹೋಗಿ ಕಟಿಂಗ್ ಮಾಡಿಸಿ ಎಲ್ಲ ತುಂಬ ಹೊತ್ತಿಗೆ 4 ರೂಪಾಯಿ ಖರ್ಚು ಬೀಳುತ್ತೆ ಅಂತ ನಾನು ನನ್ನ ಒಂದು ಇದ್ರಲ್ಲಿ ನಾನು ಹಾಕೊಂಡಿದ್ದೀನಿ. ನಿಮ್ ನಿಮ್ಮ ಏರಿಯಾದಲ್ಲಿ ಯಾವ್ಯಾವ ಇದೆ ಆ ತರ ನೀವು ಇದ ಕ್ಯಾಲ್ಕುಲೇಷನ್ ಮಾಡ್ಕೋಬಹುದು. ಬನ್ನಿ ಈಗ ಕ್ಯಾಲ್ಕುಲೇಷನ್ ಮಾಡೋಣ. 390 ದಿವಸಕ್ಕೆ ಡೈಲಿ 360 kg ಬೇಕು. ಅಲ್ಲಿಗೆ 1,40,400 kg ಬೇಕಾಯ್ತದೆ. 4 ರೂಪಾಯಿ kg ಹಿಂಗೆ 5,61,600 ರೂಪಾಯಿ ನಮಗೆ ಮೇವು ಬೇಕಾಗುತ್ತೆ. ಆಯ್ತಾ? ಓಕೆ, ಇದು ಮೇವಾಯ್ತು. ಅಲ್ಲಿಗೆ ನಮಗೆ ಟೋಟಲ್ ಆಗಿ 5,61,600, ತಿಂಡಿ ಹಾಕಿದ್ವಲ್ಲ 6,31,800, ಟೋಟಲ್ ಬಂದು 11,93,400 ರೂಪಾಯಿ ಟೋಟಲ್ ಖರ್ಚಾಯ್ತು. ಇನ್ನ ಬಂದು ಇದೊಂದು ಸೈಡ್ಗೆ ಇಟ್ಬಿಡೋಣ. 11,93,400 ರೂಪಾಯಿ ಸೈಡ್ಗೆ ಇಡೋಣ. ನಮಗೆ ಒಂದು ಹಸುಗೆ 1,000ದಂಗೆ ಪ್ರತಿ ತಿಂಗಳು ತೆಗಿಬೇಕಾಯ್ತದೆ.
ಪ್ರತಿ ತಿಂಗಳು ಒಂದು ಹಸುಗೆ 1,000 ರೂಪಾಯಿ ಖರ್ಚು ತೆಗಿಬೇಕು. ಯಾಕೆ ಅಂದ್ರೆ 13, 14, 15 ಲೀಟರ್ ಕೊಡೋಂತ ಹಸುಗೆ ನಾವು ಟಾನಿಕ್ ಎಲ್ಲ ಹಾಕ್ಬೇಕಾಗುತ್ತೆ, ಅದಕ್ಕೆ ಕೆತ್ತಲು ಬಾವಾಗುತ್ತೆ, ಆ ಥರ ಸಮಸ್ಯೆಗಳು ತುಂಬಾ ಇರ್ತದೆ. ಅದೊಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ ನಾನು. ಸಮಸ್ಯೆಗಳು ಏನೇನು ಎದುರಿಸ್ಬೋದು ಎಲ್ಲ ನಾನು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಅದು ನಿಮ್ಗೆ ಒಂದು ಹಸುಗೆ ಒಂದು ತಿಂಗಳಿಗೆ 1,000 ಅಂದ್ರೆ 12 ತಿಂಗಳಿಗೆ ಲೆಕ್ಕ ಹಾಕೊಳ್ಳಿ, 12,000 ರೂಪಾಯಿ ಒಂದು ಹಸಿಗೆ ಬೇಕು. 10 ಹಸು ಸಾಕಿರ್ತೀರಿ, 1,20,000 ರೂಪಾಯಿ ಅದು ಖರ್ಚಾಯ್ತು. ಟೋಟಲ್ ಇಲ್ಲಿ ಅದನ್ನು ಪ್ಲಸ್ 1,20,000 ಜೋಡಣೆ ಮಾಡಿದ್ರೆ ನಿಮ್ಗೆ 13,13,400 ರೂಪಾಯಿ ಒಟ್ಟು ಖರ್ಚಾಯ್ತು ನಿಮ್ಗೆ. ಒಂದು ವರ್ಷದಲ್ಲಿ ನೀವು 10 ಹಸುನ ನೀಟಾಗಿ ನೋಡ್ಕೊಂಡಿದ್ದೀರಿ ಅಂದ್ರೆ ನಿಮ್ಗೆ 13,13,400 ರೂಪಾಯಿ ಖರ್ಚು ಬಂದಿದೆ ಸ್ನೇಹಿತರೆ. ಈಗ ನಾವು ಹಾಲಿನ ಇಳುವರಿ ಎಷ್ಟೆಷ್ಟು ಕೊಡ್ತದೆ ಅವೆಲ್ಲನೂ ತಿಳ್ಕೊಳ್ಳೋಣ. 10 ಹಸು ಇವತ್ತು ಕರ ಹಾಕಿರುತ್ತೆ, ಅದ್ರಲ್ಲಿ 10 ದಿವಸ ನಾವು ಹಾಲು ಹಾಕಕ್ ಹೋಗಲ್ಲ ಡೈರಿಗಳಿಗೆ. 10 ದಿವಸ ಮೈನಸ್ ಮಾಡ್ಬಿಡಿ. ಯಾರು ಕೂಡ 10 ದಿವಸದೊಳಗೆ ಕೆಲವೊಂದು ಹಾಕಿಸ್ಕೊತಾರೆ, ಆದ್ರೂ ನಾವು 10 ದಿವಸ ಏನ್ ಕಳಿಬೇಕು ಅದು ಕಳೆದು ಬಿಡೋಣ. ನಮಗೆ 11 ದಿವಸದಿಂದ ಹಾಲು ಸ್ಟಾರ್ಟ್ ಆಗ್ತದೆ. 3-3 ತಿಂಗಳಿಗೆ ನಾವು ಲೆಕ್ಕ ಹಾಕಬೇಕು. 3 ತಿಂಗಳು ಅಂದ್ರೆ 90 ದಿವಸ. 90 ದಿವಸದಲ್ಲಿ ಸ್ನೇಹಿತರೆ 10 ದಿವಸ ಮೈನಸ್ ಮಾಡೋಣ, 80 ದಿವಸಕ್ಕೆ ಫಸ್ಟ್ ಇಳುವರಿ ನಾವು ಲೆಕ್ಕ ಹಾಕೊಳ್ಳೋಣ. ಉದಾಹರಣೆಗೆ ಒಂದು ಹಸು, ಎಲ್ಲ ಸರಾಸರಿ ಹಸುಗಳಿರ್ಬೇಕು. ಯಾವುದೇ ಕೂಡ ಹಸುನ ಕಮ್ಮಿ ರೇಟಿಗೆ ಸಿಕ್ತು 8-9 ಲೀಟರ್ ಕೊಡ್ತಾ ಇದೆ ಅಂತ ತರಕ್ ಹೋಗ್ಬೇಡಿ. ಫಾರ್ಮ್ ಮಾಡೋ ಅಂತಾರು, ಹಸು ಫಾರ್ಮ್ ಮಾಡೋ ಅಂತಾರು ನಿಮ್ಗೆ ಮಿನಿಮಮ್ 13, 14, 15 ಲೀಟರ್ ಇರೋಂಥ ಹಸು ತಂದ್ರೇನೆ ನೀವು ಸಕ್ಸಸ್ ಆಗಕ್ ಸಾಧ್ಯ. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗಕ್ಕಾಗಲ್ಲ. ಈಗ ಉದಾಹರಣೆಗೆ ಬನ್ನಿ ತಗೊಳ್ಳೋಣ. ಈಗ ಒಂದು ಹಸು ಬೆಳಗ್ಗೆ 14 ಲೀಟರ್ ಹಾಲು ಕೊಟ್ರೆ ಸಂಜೆ 12 ಕೊಡುತ್ತೆ, ಇಲ್ಲ ಬೆಳಗ್ಗೆ 12 ಕೊಡುತ್ತೆ, ಸಂಜೆ 13.5 14 ಕೊಡುತ್ತೆ. ನಾವೊಂದು ಅಂದಾಜಲ್ಲಿ ಹಾಕೊಳ್ಳೋಣ ಸ್ನೇಹಿತರೆ. ಮಾರ್ನಿಂಗು 14 ಲೀಟ್ರು, ಸಂಜೆ 12 ಲೀಟ್ರ್ ಕೊಡ್ತದೆ. ಟೋಟಲ್ 26 ಲೀಟ್ರು ಒಂದು ಹಸುಗಾಯ್ತು. ಅದೇ ತರ 10 ಹಸುಗೆ ಲೆಕ್ಕ ಹಾಕಬೇಕು ನೀವು. ಆಗ 260 ಲೀಟ್ರು ನಿಮ್ಗೆ ಪ್ರತಿ ದಿವಸ ಉತ್ಪಾದನೆ ಆಗ್ತದೆ. ಅದನ್ನ ನಾವು 80 ದಿವಸಕ್ಕೆ ಲೆಕ್ಕ ಹಾಕ್ಬೇಕು ಸ್ನೇಹಿತರೆ. 80 ದಿವಸಕ್ಕೆ ಲೆಕ್ಕ ಹಾಕಿದ್ರೆ ನಮ್ಗೆ 20,800 ಲೀಟರ್ ನಾವು ಹಾಲನ್ನ ಉತ್ಪಾದನೆ ಮಾಡ್ತೀವಿ. ಅದರಲ್ಲಿ ನಮಗೆ ಕರು ಇರ್ತದೆ, 10 ಕರು ಅಂತ ಲೆಕ್ಕ ಹಾಕೊಳ್ಳೋಣ. 10 ಕರು ಇರ್ತದೆ. 10 ಕರುಗೆ ನಾವು ಪ್ರತಿ ದಿವಸ ಬರೀ ಕೇವಲ 1 ಲೀಟರ್ ಲೆಕ್ಕ ಹಾಕೊಂಡ್ರೆ, ಕೆಲವರು 2 ಲೀಟರ್ 3 ಲೀಟರ್ ಗಂಟನೂ ಕುಡಿಸ್ತಾರೆ. ಅದು ಹಸು ಚೆನ್ನಾಗಿದ್ರೆ, ಕರು ಚೆನ್ನಾಗಿದ್ರೆ. ನಾನು ಉದಾಹರಣೆಗೆ 1 ಲೀಟರ್ ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆಂದ್ರೆ 10 ಕೂಡ ಹೆಣ್ಗರು ಹಾಕಲ್ಲ, ಅದರಲ್ಲಿ ಕೆಲವು ಗಂಡುನು ಹಾಕಿರ್ತವೆ, ಹೆಣ್ಣುನು ಹಾಕಿರ್ತದೆ. ಅದರಿಂದ ನೀವು ಕೆಲವೊಂದು ಸೇಲ್ ಮಾಡ್ಬೋದು. ಆದ್ರೆ ನಾನು ಎವರೇಜ್ 1 ಲೀಟರ್ ಇಟ್ಟಿದ್ದೀನಿ. ಈಗ 1 ಲೀಟರ್ ಅಂತಂದ್ರೆ 10 ಹಸುಗೆ 10 ಕರು ಬರುತ್ತೆ. 10 ಕರುಗೆ ಡೈಲಿ 20 ಲೀಟರ್ ಹಾಲು ಬೇಕು. 8 2 16 ದಿವಸಕ್ಕೆ 20 ಲೀಟರ್ ಹಾಲು ಬೇಕಾಗ್ತದೆ. 80 ದಿವಸಕ್ಕೆ ಸ್ನೇಹಿತರೆ 1600 ಲೀಟರ್ ಹಾಲು ಕರುಗೆ ಖರ್ಚಾಗುತ್ತೆ ಮೊದಲು 3 ತಿಂಗಳು. ಅದ ಮೈನಸ್ ಮಾಡೋಣ. 20,800 ಲೀಟರ್ ಹಾಲಲ್ಲಿ 1600 ಲೀಟರ್ ಮೈನಸ್ ಮಾಡಿದ್ರೆ ನಮ್ಗೆ ಉಳ್ಕೊಳ್ಳೋದು 19,200 ಲೀಟರ್ಗಳು ಹಾಲು ಉಳಿತದೆ. ಅದನ್ನ ನಾವು 35 ರೂಪಾಯಿ, ಇವತ್ತಿನ ನಮ್ಮ ರೈಟು 35 ರೂಪಾಯಿ ಇದೆ. 35 ರೂಪಾಯಿಗೆ ರೈಟ್ ಹಾಕೊಂಡ್ರೆ 6,72,000 ರೂಪಾಯಿ ದುಡ್ಡಾಗುತ್ತೆ ಸ್ನೇಹಿತರೆ. 6,72,000 ಆಯ್ತು. ಈಗ ನಮ್ಮ ಹಸು ಬಂದು 3 ತಿಂಗಳಾಗಿದೆ, ಕರು ಹಾಕಿ 3 ತಿಂಗಳು ಕಂಪ್ಲೀಟ್ ಆಗಿದೆ. ಈಗ ಅದು ಸೆಮೆನ್ಸಿಗೆ ಬರುತ್ತೆ, ಸೆಮೆನ್ಸ್ ತಗೊಳಕ್ಕೆ ಸಿದ್ಧ ಆಗಿರ್ತದೆ. ಅವಾಗ ನಾವು ಸೆಮೆನ್ಸ್ ಕೊಡಿಸ್ಬೇಕು. ಸೆಮೆನ್ಸ್ ಕೊಟ್ಟಾಗ ಹಸುದು ಹಾಲು ಇಳುವರಿ ಕಮ್ಮಿ ಆಗುತ್ತೆ. ಉದಾಹರಣೆಗೆ ಬೆಳಗ್ಗೆ 11, ಸಂಜೆ 10, ಏನು 14 ಲೀಟರ್ ಕೊಡೋ ಹಸು ಸೆಮೆನ್ಸ್ ಕೊಟ್ಟು 2 ಡೇಸ್ ಆದ್ಮೇಲೆ ಬೆಳಗ್ಗೆ 11 ಲೀಟರ್ ಕೊಡುತ್ತೆ, ಸಂಜೆ 10 ಲೀಟರ್ ಕೊಡುತ್ತೆ. ಇದೇ ತರ ನಾವು 3 ತಿಂಗಳು ಕ್ಯಾಲ್ಕುಲೇಷನ್ ಮಾಡಬೇಕು. 3 ತಿಂಗಳಿಗೆ ಎಷ್ಟಾಯ್ತು? ಪ್ರತಿ ದಿವಸ 21 ಲೀಟರ್ ಒಂದ್ ಹಸು ಕೊಟ್ಟಂಗಾಯ್ತು. ಅದೇ ತರ 10 ಹಸುಗೆ ಹಾಕೊಂಡ್ರೆ 210 ಲೀಟರ್ ಆಯ್ತು. ಅದ ನಾವು 90 ದಿವಸಕ್ಕೆ ಹಾಕತ್ತೀವಿ, 18,900 ಲೀಟರ್ ಹಾಲಾಯ್ತು. 18,900 ಲೀಟರ್ ಹಾಲಲ್ಲಿ ಇವಾಗೇನು ಕರುಗೆ ಕೊಡೋ ಅವಶ್ಯಕತೆ ಇಲ್ಲ. 3 ತಿಂಗಳು ಕರು ಕೊಡೋದು ನಮ್ಮ ಕಡೆ. ನೀವು ಕೊಡ್ತೀನಿ ಅಂದ್ರೆ ನೀವು ಮೈನಸ್ ಮಾಡ್ಕೊಳ್ಳಿ. 18,900 ಲೀಟರ್ ಹಾಲು ಅದ ನೀವು 35 ರೂಪಾಯಿ ಹಂಗೆ ಸೇರ್ಸಿದ್ರೆ, ಅದ ನೀವು ಗುಣಾಕಾರ ಮಾಡಿದ್ರೆ 6,61,500 ರೂಪಾಯಿ ದುಡ್ಡು ಆಗುತ್ತೆ ಸ್ನೇಹಿತರೆ. 6,61,000 ರೂಪಾಯಿ ಆಗುತ್ತೆ. ಬರ್ಕೊಳ್ಳಿ ನೀವು ಒಂದು ಪೆನ್ ತಗೊಂಡು ನೀಟಾಗಿ. ನೆಕ್ಸ್ಟು ಅಲ್ಲಿಗೆ ನಮ್ಮ ಹಸು ಕರು ಹಾಕಿ 6 ತಿಂಗಳಾಯ್ತು, ಸೆಮೆನ್ಸ್ ಕೊಡ್ಸು 3 ತಿಂಗಳಾಯ್ತು. ಅಲ್ಲಿಗೆ 3 ತಿಂಗಳು ಗಬ್ಬ ಅಂತ ನಾವು ಲೆಕ್ಕ ತಗೋತೀವಿ. 3 ತಿಂಗಳು ಅದು ಗಬ್ಬ ಆಗಿದೆ, ಪ್ರೆಗ್ನೆಂಟ್ ಆಗಿದೆ ಅಂತ. ಈಗ ನೆಕ್ಸ್ಟ್ 3 ತಿಂಗಳು ನಾವು ಹಾಲು ಕರಿತೀವಿ. ನೆಕ್ಸ್ಟ್ 3 ತಿಂಗಳು ಹಾಲು ಎಷ್ಟೆಷ್ಟು ಬರುತ್ತೆ? ಬೆಳಗ್ಗೆ 8, ಸಂಜೆ 7, ಟೋಟಲ್ 15 ಲೀಟರ್ ಹಾಲು ಕೊಡ್ತದೆ. 10 ಹಸು ಡೈಲಿ 150 ಲೀಟರ್ ಆಯ್ತು. 90 ದಿವಸಕ್ಕೆ ಲೆಕ್ಕ ಹಾಕ್ತೀವಿ, 13,500 ಲೀಟ್ರು ಹಾಲು ಉತ್ಪತ್ತಿ ಆಗುತ್ತೆ. 35 ರೂಪಾಯಿ ಹಂಗೆ ನಾವು ಜೋಡಣೆ ಮಾಡಿದ್ರೆ 4,72,500 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಅಲ್ಲಿಗೆ ನಿಮ್ಮ ಹಸು 9 ತಿಂಗಳು ಹಾಲು ಕೊಡ್ತಂಗಾಗುತ್ತೆ. ನೀವು ಅಷ್ಟಕ್ಕೆ ನಿಲ್ಲಿಸ್ಬೇಕು. 6 ತಿಂಗಳಿಗೆ ನೀವು ಡ್ರೈ ಪೀರಿಯಡ್ಗೆ ಹಾಕ್ಬೇಕು. 6 ತಿಂಗಳು ಮುಗಿದ ತಕ್ಷಣನೇ ನೀವು ಹಸುನ ಹಾಲ ಕರಿಯಕ್ ಹೋಗ್ಬೇಡಿ, ಕಮ್ಮಿ ಮಾಡಿ, ಮೇವು ಸ್ವಲ್ಪ ಕಮ್ಮಿ ಮಾಡಿ, ತಿಂಡಿ ಕಮ್ಮಿ ಮಾಡಿ, ಹಾಲನ್ನ ಡ್ರೈ ಮಾಡಿ, ಡ್ರೈ ಪೀರಿಯಡ್ ಗಿಡಿ. ಯಾಕೆಂದ್ರೆ ನೆಕ್ಸ್ಟ್ ಲ್ಯಾಕ್ಟೇಷನ್ಗೆ ನಿಮ್ಗೆ ಹಸು ರೆಡಿ ಆಗ್ಬೇಕು, ಒಳ್ಳೆ ಕರು ಹುಟ್ಟಬೇಕು, ಮತ್ತೆ ಯಾವುದೇ ಒಂದು ಆರೋಗ್ಯ ಕಾಯಿಲೆ ಬರ್ದಂಗೆ ನೋಡ್ಕೋಬೇಕು ಅಂದ್ರೆ ನೀವು 6 ತಿಂಗಳಿಗೆ ಹಾಲ ನಿಲ್ಲಿಸ್ಬೇಕು ಸ್ನೇಹಿತರೆ. ಈಗ ಬಂದು 9 ತಿಂಗಳು ನಮ್ಗೆ ಹಸು ಹಾಲು ಕೊಟ್ಟಿದೆ. 3 3 3 3 ತಿಂಗಳ 9 ತಿಂಗಳು ಹಾಲು ಕೊಟ್ಟಿದೆ. ಅರ್ಥ ಮಾಡ್ಕೊಂಡಿದ್ದೀರಾ ಅನ್ಕೋತೀನಿ. ಅದಾದ್ಮೇಲೆ ಅಲ್ಲಿಗೆ ನಮ್ಗೆ ಟೋಟಲ್ ಇವು ಮೂರ್ನು ಲೆಕ್ಕ ಹಾಕೋಣ. 3 3 ತಿಂಗಳಲ್ಲಿ ಎಷ್ಟೆಷ್ಟು ರೂಪಾಯಿ ಆಗಿತ್ತು ಅಂದ್ಬಿಟ್ಟು ಮೂರ್ನು ಲೆಕ್ಕ ಹಾಕೋಣ. ಬನ್ನಿ ಸ್ನೇಹಿತರೆ, ಇಲ್ಲಿ ಬರ್ಕೊಬಿಡೋಣ ಮೂರುನು.
ಲಾಸ್ಟ್ನೇದ್ರಲ್ಲಿ ಲಾಸ್ಟಲ್ಲಿ ಉಳಿದಿದ್ದು 47,000, 4,72,500 ರೂಪಾಯಿ ಲಾಸ್ಟಲ್ಲಿ ಉಳಿದಿತ್ತು ಲಾಸ್ಟ್ 3 ತಿಂಗಳು. ಅದಕ್ಕಿಂತ ಮುಂಚೆ 6,61,500 ಪ್ಲಸ್ 6,72,000 ರೂಪಾಯಿ ಒಂದ್ಸತಿ ಉಳಿದಿತ್ತು. ಮೂರನ್ನು ಟೋಟ್ಲು ಮಾಡಿದಾಗ 18,06,000 ರೂಪಾಯಿ ದುಡ್ಡು ನಮ್ಮ ಹತ್ರ ಉಳಿದಿತ್ತು. ಅದರಲ್ಲಿ ನಾವು ತಿಂಡಿ ಮತ್ತೆ ಮೇವು ಇದ ನಾವು ಖರ್ಚು ಮಾಡಿದ್ರೆ, ತಿಂಡಿ ಮತ್ತು ಮೇವು ಪ್ಲಸ್ ಒಂದು ಏನು ಮೆಡಿಸಿನಿಗೆ ತೆಗ್ದಿದ್ದೋ ಒಂದೊಂದು ಸಾವಿರ ಖರ್ಚು ಮಾಡಿದ್ರೆ 13,13,400 ರೂಪಾಯಿ ಖರ್ಚು ಹೋಗುತ್ತೆ ಸ್ನೇಹಿತರೆ. ನಮಗೆ ಉಳಿಯೋದು 4,92,600 ರೂಪಾಯಿ ದುಡ್ಡು ಉಳಿತದೆ. 4,92,600 ರೂಪಾಯಿ ದುಡ್ಡು ಉಳಿತದೆ. ಅದರಲ್ಲಿ ಟೋಟಲ್ ನಾವು ಹಾಲು ಉತ್ಪಾದನೆ ಮಾಡಿರ್ತೀವಲ್ಲ, ಅದು ಸಹಾಯಧನ ಅಂತ ಬರುತ್ತೆ. ಅದು ಸಪ್ರೇಟ್ ಆಗಿ ಇದಕ್ಕೆ ಆಡ್ ಮಾಡೋಣ ಸ್ನೇಹಿತರೆ. ಈಗ ನಾವು ದುಡ್ದಿರೋದು 4,92,600 ರೂಪಾಯಿ ದುಡ್ಡು. ಅದರಲ್ಲಿ ಲೇಬರ್ ಚಾರ್ಜ್ ತೆಗಿಬೇಕು ಸ್ನೇಹಿತರೆ. ನೋಡಿ, 4,92,600 ರೂಪಾಯಿ ದುಡ್ಡಲ್ಲಿ ಈಗ ಲೇಬರ್ ಚಾರ್ಜ್ ತೆಗಿಯೋಣ. ಲೇಬರ್ ಚಾರ್ಜ್ ಎಷ್ಟು ಸ್ನೇಹಿತರೆ? ಮಿನಿಮಮ್ 15,000 ರೂಪಾಯಿ ಒಬ್ರಿಗೆ. 10 ಹಸು ಸಾಕಕ್ಕೆ ಒಬ್ರು ಸಾಕು. ಒಂದು 15,000 ರೂಪಾಯಿ ಖರ್ಚು ಇಟ್ಕೊಳ್ಳೋಣ ಒಬ್ಬ ಲೇಬರ್ಗೆ. ಅವನು 12 ತಿಂಗಳು ಕೆಲಸ ಮಾಡಿದಾಗ 1,80,000 ರೂಪಾಯಿ ದುಡ್ಡು ಅವನಿಗೆ ಖರ್ಚು ಹೋಗುತ್ತೆ ಸ್ನೇಹಿತರೆ. 1,80,000 ರೂಪಾಯಿ ಅವನಿಗೆ ತೆಗೆದ್ರೆ ನಮ್ಗೆ ಉಳಿಯೋದು 3,12,600 ರೂಪಾಯಿ ದುಡ್ಡು ಉಳಿತದೆ. 4,92,600ರಲ್ಲಿ 1,80,000 ತೆಗೆದ್ರೆ 3,12,600 ರೂಪಾಯಿ ದುಡ್ಡು ಉಳಿತದೆ. ಅದರಲ್ಲಿ ನಾವಿಲ್ಲೇನ್ ಸಹಾಯಧನ ಇತ್ತು, ಟೋಟಲ್ ನಮ್ಗೆ ಹಾಲು 9 ತಿಂಗಳಲ್ಲಿ 51,600 ಲೀಟರ್ ನಾವು ಹಾಲ ಪ್ರೊಡ್ಯೂಸ್ ಮಾಡಿರ್ತೀವಿ, ಉತ್ಪತ್ತಿ ಮಾಡ್ಕೊಂಡಿರ್ತೀವಿ. ಅದ 5 ರೂಪಾಯಿ ಸಹಾಯಧನದಂಗೆ ಅದು ಬರುತ್ತೆ ಸ್ನೇಹಿತರೆ. ಲೇಟಾಗಿ ಬರ್ಬೋದು, ಬರುತ್ತೆ, ನಿಧಾನ ನಿಧಾನಕ್ಕೆ ಬರ್ತದೆ. ನಾವು ಅದನ್ನು ಕೂಡ ಕ್ಯಾಲ್ಕುಲೇಷನ್ ಇಟ್ಕೊಳ್ಳೋಣ. 5 ರೂಪಾಯಿ ನಾವು ಇಟ್ಕೊಂಡಾಗ ಅದ್ರಲ್ಲಿ ನಮ್ಗೆ 2,58,000 ರೂಪಾಯಿ ದುಡ್ಡು ಆಗುತ್ತೆ. ಅದೇ ಇಲ್ಲಿಗೆ ಆ್ಯಡ್ ಮಾಡೋಣ ಸ್ನೇಹಿತರೆ. 2,58,000 ರೂಪಾಯಿ ಆ್ಯಡ್ ಮಾಡಿದ್ರೆ 5,70,600 ರೂಪಾಯಿ ದುಡ್ಡು ನಮ್ಗೆ ಉಳೀತದೆ. 5,70,600 ರೂಪಾಯಿ ದುಡ್ಡು ನಮ್ಗೆ ಪರ್ಫೆಕ್ಟ್ಲಿ ದುಡ್ಡು ಉಳೀತದೆ. ಅದ ನಾವು ಡಿವೈಡೆಡ್ ಬೈ 12 ತಿಂಗಳು ಮಾಡಿದ್ರೆ 5,70,600 ರೂಪಾಯಿ ದುಡ್ಡು ಡಿವೈಡೆಡ್ ಬೈ 5,70,600 ಡಿವೈಡೆಡ್ ಬೈ 12 ತಿಂಗಳು. ತಿಂಗಳಿಗೆ ಸ್ನೇಹಿತರೆ 47,550 ರೂಪಾಯಿ ದುಡ್ಡು ನಿಮ್ಗೆ ಉಳಿತದೆ. 10 ಹಸು ಸಾಕಿದ್ರೆ 47,500 ರೂಪಾಯಿ ದುಡ್ಡು ಉಳಿಸ್ಬೋದು. ಅಲ್ಲಿಗೆ ಒಂದು ಹಸುಗೆ ಎಷ್ಟು ಬೀಳ್ತು ಒಂದ್ ತಿಂಗಳಿಗೆ? ಒಂದು ಹಸುಗೆ ಒಂದು ತಿಂಗಳಿಗೆ ನಮಗೆ 4,755 ರೂಪಾಯಿ ದುಡ್ಡು ಉಳಿತದೆ ಸ್ನೇಹಿತರೆ. ಒಂದು ಹಸುಗೆ 4,755 ರೂಪಾಯಿ ಉಳಿತದೆ. ಇದು ಯಾವಾಗ ಉಳಿತದೆ ಅಂದ್ರೆ, ಹಸುನ ನೀವು ತುಂಬಾ ಚೆನ್ನಾಗಿ ನೋಡ್ಕೊಂಡಾಗ ಒಂದು ಹಸುಗೆ 4,500 ರೂಪಾಯಿಂದ 4,700 ರೂಪಾಯಿವರೆಗೂ ಉಳಿತದೆ. ಅದೇ ಹಸು ನೀವೇನಾದ್ರು ಸ್ವಲ್ಪ ಬೇಜವಾಬ್ದಾರಿಯಿಂದ ಹಸು ನೋಡ್ಕೊಳ್ಳಿಲ್ಲ ಅಂದ್ರೆ ಲಾಭ ಇದರಲ್ಲಿ ಕಮ್ಮಿ ಆಗ್ತದೆ. ಇದು ಲಾಭಾಂಶ. ಇನ್ನು ಹಸು ಸಾಕ್ಬೇಕಾದ್ರೆ ಏನೇನ್ ಚಾಲೆಂಜ್ ಬರ್ತದೆ ಅನ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಸ್ನೇಹಿತರೆ. ಈಗ ನಿಮ್ಗೆ ಈ ಡೀಟೇಲ್ಸ್ ಎಲ್ಲ ಅರ್ಥ ಆಯ್ತು ಅನ್ಕೊಂಡಿದೀನಿ. ಯಾವುದೇ ಒಬ್ಬ ವ್ಯಕ್ತಿ ಬೆಂಗಳೂರಲ್ಲಿ ಇರ್ತಾರೋ, ಮಂಗಳೂರಲ್ಲಿ ಇರ್ತಾರೋ, ಇನ್ನೊಂದು ಜಾಗದಲ್ಲಿ ಇರ್ತಾರೋ, ಏ ಇಲ್ಲ ನನ್ನ ಹತ್ರ ದುಡ್ಡಿದೆ, ನಾನು ಬಂಡವಾಳ ಹಾಕ್ಬಿಟ್ಟು ಹೈನುಗಾರಿಕೆ ಮಾಡ್ತೀನಿ, ಒಂದೆರಡು ಜನ ವರ್ಕರ್ಸ್ ಬಿಟ್ಟು ನಾನು ಕೆಲಸ ಮಾಡಿಸ್ತೀನಿ ಅನ್ನೋರು ದಯಮಾಡಿ ಈ ಲೆಕ್ಕಾಚಾರ ಹಾಕೊಳ್ಳಿ. ಈ ಲೆಕ್ಕಾಚಾರ ಹಾಕೊಂಡು ಮುಂದುವರಿರಿ. ಆಗ ನಿಮ್ಗೆ ಒಂದು ಐಡಿಯಾ ಸಿಗ್ತದೆ, ನಾನು ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ. ಸುಮ್ನೆ ಬಂದು ಬಂಡವಾಳ ಹಾಕ್ಬಿಟ್ಟು ತುಂಬಾ ಜನ ನಾನು ನೋಡಿದೀನಿ ಊರ್ ಕಡೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ದಾರೆ, ಶೆಡ್ಡು ಹೈಟೆಕ್ ಶೆಡ್ ಮಾಡಿ ಹಸುಗಳು ತಂದ್ಬಿಟ್ಟು ಹಸುಗಳು ಸತ್ತೋಗಿದ್ದಾವೆ. ಯಾಕೆ ಸತ್ತೋದು, ಏನು ಅವ್ರು ಏನೇನ್ ತಪ್ಪು ಮಾಡ್ತಾ ಇದಾರೆ ಅದನ್ನು ಕೂಡ ಒಂದು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಇಷ್ಟಕ್ಕೆ ಈ ವಿಡಿಯೋ ನಾನು ನಿಲ್ಲಿಸ್ತಾ ಇದ್ದೀನಿ. ಈ ಕ್ಯಾಲ್ಕುಲೇಷನ್ ನಿಮ್ಗೆ ಅರ್ಥ ಆಯ್ತು ಅನ್ಕೋತೀನಿ. ಅರ್ಥ ಆದ್ರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.